ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೇವರಾದ ಪ್ರಾತಸ್ಮರಣೆ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ದಿನ ಮೂರನ್ನಳೆದ ಆರನ್ನ ಮೆಟ್ಟಿ ನಿಂತ ಆರೂಢ ಗುರುವಿನ ಚರಿತ್ರೆಯಲ್ಲಿ ನೋಡೋಣ. ಚರಿತ್ರೆಯ ಲೀಲೆಯಲ್ಲಿ ಬರ್ತಕ್ಕಂಥ ಇವತ್ತಿನ ಲೀಲೆ ಏನಂದರೆ, ಚಿಕ್ಕ ಬಾಲಕನನ್ನು ಸಾವಿನ ದವಡೆಯಿಂದ ಪಾರು ಮಾಡಿದ ಲೀಲೆಯನ್ನು ನೋಡೋಣ. ಇದು ನಮಗೆ ಬಂಧುಗಳು, ನಮ್ಮ ಮಾನವ ಜನ್ಮದಲ್ಲಿ ನಿಜವಾದ ಬಂಧುಗಳು ಯಾರು ಎಂದು ಈ ಬಾಲಕನ ಒಂದು ಸನ್ನಿವೇಶ ದೃಷ್ಟಿಯಿಂದಲೇ ಗೊತ್ತಾಗುತ್ತದೆ. ನಮ್ಮ ಜೀವನದಲ್ಲಿ ನಿಜವಾದ ಬಂಧುಗಳು ಯಾರು? ಕಷ್ಟದಲ್ಲಿದ್ದಾಗ ನಮ್ಮನ್ನು ಯಾರು ರಕ್ಷಣೆ ಮಾಡುತ್ತಾರೆ ಅವರೇ ನಿಜವಾದ ಬಂಧುಗಳು. ಈ ಮಾನವ ಜನ್ಮದಲ್ಲಿ ನಿಜವಾದ ಬಂಧುಗಳು ಯಾರೆಂದು ನೋಡೋಣ. ಹುಬ್ಬಳ್ಳಿಯಲ್ಲಿ ರಾಮಕೃಷ್ಣ ಮತ್ತು ಭಾಗ್ಯಮ್ಮ ಎಂಬ ಹೆಸರಿನ ಇಬ್ಬರು ದಂಪತಿಗಳಿದ್ದರು. ಅವರು ಸಿದ್ಧಾರೂಢರ ಪರಮ ಭಕ್ತರಾಗಿದ್ದರು. ಆದರೆ ಆ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಭಾಗ್ಯಮ್ಮಳು ಒಂದು ದಿನ ಗುರುಗಳಲ್ಲಿ ತನ್ನ ಮನದ ದುಗುಡವನ್ನು ತಿಳಿಸಿ, ನಮಗೆ ಸಂತಾನ ಭಾಗ್ಯ ನೀಡು ಎಂದು ಪ್ರಾರ್ಥನೆ ಮಾಡಿಕೊಂಡಳು. ತಂದೆ ನೀಡು ಎಂದು. ಸಿದ್ಧಾರೂಢರು, ತಾಯಿಯೇ, ನಿನಗೆ ಮಕ್ಕಳ ಗೋಜು ಬೇಡ, ನೀನೀಗ ಪರಮಾತ್ಮನನ್ನು ನಂಬಿ ಸುಖವಾಗಿರುವೆಯಲ್ಲ ಎಂದು ಪ್ರಶ್ನೆ ಮಾಡಿದರು. ಆದರೂ ತ ಆ ತಾಯಿಗೆ ಬಂಜೆ ಎನಿಸಿಕೊಂಡು ಬಾಳುವವರು ಇಷ್ಟವಾಗಲಿಲ್ಲ. ಆ ದಂಪತಿಗಳ ಮನೋ ಅಭಿಲಾಷೆಯನ್ನು ಅಂತರ್ಮುಖಿಯಾಗಿಗಳಾಗಿರ್ತಕ್ಕಂಥ ಆರೂಢರು ಅರಿತುಕೊಂಡಿದ್ದರು. ಈ ಗುರುಗಳು ಹೇಳುತ್ತಾರೆ, ಆ ಭಾಗ್ಯಮ್ಮಳಿಗೆ ಆಶೀರ್ವಾದ ಫಲ ನೀಡಿ ನಗುತ್ತಾ, ಸರಿ, ನಿನಗೆ ಬೇಸರವೆನಿಸುವವರೆಗೂ ಮಕ್ಕಳನ್ನು ಹಡಿ ಎಂದು ವಿನೋದದಿಂದಲೇ ಆಶೀರ್ವಾದ ಮಾಡಿದರು. ಗುರುಗಳ ಆಶೀರ್ವಾದದ ಫಲವಾಗಿ ಭಾಗ್ಯಮ್ಮಳಿಗೆ ವರ್ಷಕ್ಕೊಂದು ರಂತೆ ಒಂಬತ್ತು ಮಕ್ಕಳು ಜನಿಸಿದವು. ಮಕ್ಕಳ ಪಾಲನೆ ಪೋಷಣೆಯ ಜಂಜಾಟದಿಂದ ಅವಳ ಮನಸ್ಸು ರೋಷಿ ಹೋಯಿತು. ಗುರುಗಳಲ್ಲಿ ತಾವು ಮಕ್ಕಳನ್ನು ಬೇಡಿ ಹಠ ಮಾಡಿದ್ದೇ ತಪ್ಪಾಯ್ತೇನೋ ಎಂಬುವಷ್ಟು ಪಶ್ಚಾತ್ತಾಪವೂ ಆ ದಂಪತಿಗಳಿಗೆ ಉಂಟಾಯಿತು. ಒಂದು ದಿನ ಭಾಗ್ಯಮ್ಮಳು ಸಿದ್ಧಾಶ್ರಮಕ್ಕೆ ಬಂದು ಗುರುಗಳಿಗೆ ನಮಸ್ಕರಿಸಿ, ಮಕ್ಕಳನ್ನು ಹೆರುವ ಈ ಜಂಜಾಟದಿಂದ ನನ್ನನ್ನು ಪಾರು ಮಾಡು ತಂದೆ ಎಂದು ಪ್ರಾರ್ಥಿಸಿಕೊಂಡಳು. ಅದು ಸಾಮಾನ್ಯ ವರ ಅಲ್ಲ, ಆರೂಢರ ಹತ್ರ ತೊಗೊಂಡೋಗಿರ್ತಕ್ಕಂಥ ಆಶೀರ್ವಾದ ವರ ಆಗಿತ್ತ. ಹೊಳ್ಳಿ ಬಂದ ಆರೂಢಲ್ಲೇನು ಅದನ್ನು ಪ್ರಸ್ತಾಪ ಮಾಡ್ತಾಳ, ನನಗೆ ಸಾಕಾಗಿದೆ, ಇದರಿಂದ ಮುಕ್ತಿ ಕೊಡಿಸಂತೆ. ಎಂಥ ನಮ್ಮ ಲೌಕಿಕದ ವಿಚಿತ್ರವಾದ ಜನರಿದ್ದಾರೆ ನೋಡಿ. ಆಗ ಸಿದ್ಧ ಯತಿಗಳು ನಗುತ್ತಾ, ಯಾಕೆ ತಾಯಿ, ಮಕ್ಕಳ ಸುಖ ಇಷ್ಟು ಬೇಗ ಸಾಕಾಯ್ತೆ ಎಂದು ಕೇಳಿ, ಸರಿ ತಾಯಿ, ಒಂಬತ್ತರ ನಂತರ ನಿನಗಿನ್ನೂ ಹೆರಿಗೆಯ ಕಷ್ಟ ಬೇಡ ಎಂದು ಆಶೀರ್ವದಿಸಿದರು. ಅವಳಿಗೆ ಅವಳ ಕಷ್ಟ ತಪ್ಪಿತು. ಮುಂದೆ ಕೆಲ ದಿನಗಳಲ್ಲೇ ರಾಮಕೃಷ್ಣನಿಗೆ ಮದ್ರಾಸಕ್ಕೆ ವರ್ಗಾಯಿತು. ಗುರು ಸಾನ್ನಿಧ್ಯವನ್ನು ಬಿಟ್ಟು ಅಗಲುವುದಕ್ಕೆ ಮನಸ್ಸಿಲ್ಲದ ಆ ದಂಪತಿಗಳು ಮತ್ತೆ ಗುರುಗಳಲ್ಲಿಗೆ ಬಂದು ತಮ್ಮ ಅಳಲನ್ನು ತೋಡಿಕೊಂಡರು. ಗುರುನಾಥರ ದಂಪತಿಗಳಿಗೆ ತನ್ನ ಬಗ್ಗೆ ಇರುವ ಭಯಭಕ್ತಿಯನ್ನು ಕಂಡು ಸಂತೋಷವೆನಿಸಿತು. ರಾಮಕೃಷ್ಣನಿಗೆ, ರಾಮಕೃಷ್ಣ, ನೀನು ಸರ್ಕಾರಿ ನೌಕರನೆಂದು ಮೇಲೆ ಸರ್ಕಾರದ ಆಜ್ಞೆಯನ್ನು ಪಾಲಿಸಬೇಕಾದದ್ದು ಅನಿವಾರ್ಯ.
ನೀನೀಗ ಸರ್ಕಾರದ ಆಜ್ಞೆಯಂತೆ ಒಬ್ಬನೇ ಹೋಗಿ ನಿನ್ನ ಕರ್ತವ್ಯದ ಮೇಲೆ ಹಾಜರಾಗು. ಮನೆಯ ಜನರು ಮಾತ್ರ ಹುಬ್ಬಳ್ಳಿಯಲ್ಲೇ ಉಳಿಯಲಿ. ಅಂದರೆ ಅವರನ್ನು ನೋಡುವ ನೆಪದಿಂದಲಾದರೂ ನಿನಗೆ ತಿಂಗಳಿಗೊಂದು ವರ್ತಿ ನಮ್ಮ ದರ್ಶನವಾಗುವುದು ಎಂದು ಸಾಂತ್ವನವನ್ನು ಹೇಳಿದರು. ಅವರ ಆಜ್ಞೆಯಂತೆ ರಾಮಕೃಷ್ಣನ ಮನೆಯನ್ನು ಹುಬ್ಬಳ್ಳಿಯಲ್ಲೇ ಇಟ್ಟು ತಾನೊಬ್ಬನೇ ಮದ್ರಾಸಿಗೆ ಹೋಗಿ ಡ್ಯೂಟಿ ಮೇಲೆ ಹಾಜರಾದನು. ಕೆಲವು ದಿನಗಳು ನಿರ್ವಿಘ್ನವಾಗಿ ಕಳೆದು ಹೋದವು. ಅಷ್ಟರಲ್ಲಿ ಹುಬ್ಬಳ್ಳಿಗೆ ಪ್ಲೇಗ್ ಬೇನೆ ಬಂದು ಬಿಟ್ಟಿತು. ಆ ಬೇನೆಯು ಎಷ್ಟೊಂದು ಭಯಾನಕವಾಗಿತ್ತೆಂದರೆ ಹುಬ್ಬಳ್ಳಿಯಲ್ಲಿ ನಿತ್ಯವೂ ತಪ್ಪದೆ ಹತ್ತು ಇಪ್ಪತ್ತು ಜನರನ್ನು ಆ ಬೇನೆಯಿಂದ ಅಸುನೀಗುತ್ತಿದ್ದರು. ಹೀಗಾಗಿ ಜನರು ಊರು ಬಿಟ್ಟು ಅಡವಿಯಲ್ಲಿ ಗುಡಿಸಲುಗಳನ್ನು ಹಾಕಿಕೊಂಡು ವಾಸ ಮಾಡತೊಡಗಿದ್ದರು. ಎಷ್ಟೋ ಜನರು ತಮ್ಮ ತಮ್ಮ ಸಂಬಂಧಿಕರು ವಾಸವಾಗಿದ್ದ ಪರ ಊರುಗಳಿಗೆ ಕೂಡ ಹೊರಟು ಹೋಗಿ ಜೀವಿಸುತ್ತಿದ್ದರು. ಆದರೆ ಪಾಪ ಭಾಗ್ಯಮ್ಮಳಿಗೆ ಅದೆಲ್ಲಿಯೂ ಹೋಗಲು ಸಾಧ್ಯವಿಲ್ಲ ಸಾಧ್ಯ. ಆಕೆಯ ಗಂಡ ನೋಡಿದರೆ ಮದ್ರಾಸಿನಲ್ಲಿ ನೌಕರಿ ಮಾಡುತ್ತಿರುವನು. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು. ಅವರನ್ನೆಲ್ಲ ಕಟ್ಟಿಕೊಂಡು ಅವಳು ಹೋಗುವುದಾದರೂ ಎಲ್ಲಿಗೆ? ಆದದ್ದು ಆಗಲಿ ಎಂದು ಗುರುಗಳ ಮೇಲೆ ಭಾರ ಹಾಕಿ ಅವಳು ಹುಬ್ಬಳ್ಳಿಯಲ್ಲೇ ಉಳಿದು ಬಿಟ್ಟಳು. ಮೊದಮೊದಲು ಹುಬ್ಬಳ್ಳಿಯ ಬೇರೆ ಬೇರೆ ಓಣಿಗಳಲ್ಲಿ ಶುರುವಾಗಿದ್ದ ಪ್ಲೇಗ್ ಪಿಡುಗು ಭಾಗ್ಯಮ್ಮಳಿಗೂ ಇರತಕ್ಕಂಥ ಓಣಿಗೂ ಬಂದು ಮುಟ್ಟಿತು. ಆ ಓಣಿಯಲ್ಲಿ ಐದಾರು ಜನರು ಸತ್ತದ್ದಲ್ಲದೆ ಭಾಗ್ಯಮ್ಮಳ ಐದಾರು ವರ್ಷ ಪ್ರಾಯದ ಮಗನೊಬ್ಬನಿಗೂ ಪ್ಲೇಗ್ ಬೇನೆಯ ಆವರಿಸಿತು. ಆತನ ಗೆಜ್ಜೆಗಳಿಗೆ ಗಂಟಿದ್ದವು. ಮಗು ವಿಪರೀತವಾಗಿ ಜ್ವರ ಬಾಧೆಯಿಂದ ಬಾಯಿಬಿಡತೊಡಗಿತ್ತು. ಭಾಗ್ಯಮ್ಮಳಿಗೆ ಈಗ ದಿಕ್ಕೇ ತೋಚದಂತಾಯಿತು. ಅವಳ ಮಗನು ಮಲಗಿದ್ದ ಹಾಸಿಗೆಯ ಬಳಿಯಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸಿದ್ಧಾರೂಢರ ತಂದೆ, ನಮಗೆ ಇದೆಂಥ ವಿಪತ್ತನ್ನು ತಂದೆಯಪ್ಪ. ದಯವಿಟ್ಟು ನನ್ನ ಮಗನನ್ನು ಈ ಬೇನೆಯಿಂದ ರಕ್ಷಿಸಿಕೊಡು. ನಮಗೆ ನೀನಿಲ್ಲದೆ ಇನ್ಯಾರು ರಕ್ಷಕರು? ದೀನರಕ್ಷಕರು ನಾದ ನೀನೇ ನಮ್ಮ ಕೈ ಬಿಟ್ಟರೆ ನಾವು ಬದುಕುವುದೆಂದು ಆ ಒಂದು ಸಿದ್ಧಾರೂಢರಲ್ಲಿ ಅವರವ ಕುಂತ ಸ್ಥಳದಲ್ಲಿಯೇ ಆ ಭಾಗ್ಯಮ್ಮಳು ಸ್ಮರಣೆ ಮಾಡುತ್ತಾಳೆ ಎಂದು ಅನನ್ಯ ಭಾವದಿಂದ ಸದ್ಗುರುನಾಥನ ಮನದಲ್ಲೇ ಸ್ಮರಿಸುತ್ತಾ ಕುಳಿತು ಬಿಟ್ಟಳು. ಎಲ್ಲರ ಮನೆಗಳಲ್ಲೂ ಒಬ್ಬೊಬ್ಬ ರೋಗಿಗಳು ಇದ್ದೇ ಇರುತ್ತಿದ್ದರು. ಭಾಗ್ಯಮ್ಮಳ ಗೋಳನ್ನು ಕೇಳಲು ಆ ಓಣಿಯವರಾರೂ ಬರಲೇ ಇಲ್ಲ. ಈ ಸಂಗತಿಯನ್ನು ತಿಳಿದ ರಾಮಕೃಷ್ಣನ ಸ್ನೇಹಿತನೊಬ್ಬ ಮಗುವಿಗೆ ಪ್ಲೇಗ್ ಬೇನೆ ಆವರಿಸಿದೆ, ತೀವ್ರ ಹೊರಟು ಬರಬೇಕೆಂದು ರಾಮಕೃಷ್ಣ ಅಡ್ರೆಸ್ಸಿಗೆ ತಾರು ಕೊಟ್ಟು ಆತನಿಗೆ ವಿಷಯ. ರಾತ್ರಿಯಾಯಿತು. ಮಗುವಿನ ಜ್ವರ ಏರುತ್ತಲೇ ಇತ್ತು. ಮಗು ಸಂಕಟದಿಂದ ವಿಲವಿಲನೆ ಒದ್ದಾಡುತ್ತಿತ್ತು. ತಾಯಿ ನಿರುಪಾಯಳಾಗಿ ಕಣ್ಣೀರು ಸುರಿಸುತ್ತಾ ಸಿದ್ಧಾರೂಢರ ನಾಮಸ್ಮರಣೆ ಮಾಡುತ್ತಿದ್ದಳು. ಅದನ್ನು ಬಿಟ್ಟು ಇನ್ಯಾವ ಉಪಾಯವೂ ಅವಳಿಗೆ ತಿಳಿದಿರಲಿಲ್ಲ. ಒಮ್ಮಿಂದೊಮ್ಮೆಲೆ ಮಧ್ಯರಾತ್ರಿ ಸುಮಾರಿಗೆ ಹೊರಬಾಗಿಲಿನಿಂದ ಭಾಗ್ಯಮ್ಮಳ ಬಾಗಿಲು ತೆರೆಯಿ ಎಂಬ ಕೂಗು ಕೇಳಿಸಿತು.
ಭಾಗ್ಯಮ್ಮ ಕುತೂಹಲದಿಂದ ಹೊರಬಾಗಿಲಿಗೆ ಬಂದು ನೋಡಿದಳು. ಸದ್ಗುರು ಸಿದ್ಧಾರೂಢರು ಕಾರುಣ್ಯ ಮೂರ್ತಿಗಳಂತೆ ನಿಂತಿದ್ದರು. ನಿಜವಾದ ಆಪತ್ಬಾಂಧವಾಗಿರ್ತಕ್ಕಂಥ ಸಿದ್ಧಾರೂಢರು ಭಕ್ತರನ್ನು ರಕ್ಷಣೆ ಮಾಡುವ ಒಂದು ಮಹಿಮೆ. ಅವಳಿಗೆ ಯಾವುದೇ ಸಂಬಂಧಿಕರು, ಯಾವುದೇ ಸಂಬಂಧಗಳು ಬಂದು ಯಾವುದೇ ರೀತಿ ಬಂದು ಯಾರೂ ಕೂಡ ರಕ್ಷಣೆ ಮಾಡೋದಿಲ್ಲ. ನಾವು ಇಷ್ಟೇ ತಿಳ್ಕೋಬೇಕು, ನಮ್ಮ ಜನ್ಮದಲ್ಲಿ ಈ ಶರೀರಕ್ಕೆ ನಶ್ವರವಾದ ಶರೀರಕ್ಕಿರುವ ಸಂಬಂಧಗಳು ಯಾವುದೇ ರೀತಿ ರಕ್ಷಣೆ ಮಾಡೋದಿಲ್ಲ. ಗುರುಗಳಾಗಿರ್ತಕ್ಕಂಥ ನಮ್ಮ ನಂಬಿದ ಸದ್ಗುರುನಾಥ ಮಾತ್ರ ರಕ್ಷಣೆ ಮಾಡುತ್ತಾನೆ ಅನ್ನೋದು ನಮ್ಮ ನಿಮ್ಮೆಲ್ಲರ ಒಂದು ಲೌಕಿಕದ ಜೀವನದಲ್ಲಿರ್ತದೆ. ಬಟ್ ಕೆಲವೊಬ್ಬರಿಗೆ ಅರ್ಥ ಆಗಿರ್ತದೆ, ಕೆಲವೊಬ್ಬರಿಗೆ ಅರ್ಥ ಆಗೋದಿಲ್ಲ. ಅವರು ಹಾಗೆ ಹೋಗ್ತಿರ್ತಾರೆ. ಆಯುಷ್ಯ ಎಂಬ ರಾಶಿ ಹಾಗೆ ಕಳೀತಿರ್ತಾರೆ, ವ್ಯರ್ಥವಾಗಿ ಮರ ನರಜನ್ಮವನ್ನು ಕಳೆಯುತ್ತಲೇ ಇರುತ್ತಾರೆ. ಭಾಗ್ಯಮ್ಮಳ ತಟ್ಟನೆ ಬಾಗಿಲು ತೆರೆದು ಗುರುಗಳನ್ನು ಸ್ವಾಗತಿಸಿದಳು. ಅಳುತ್ತಾ ಅವರ ಪಾದಗಳ ಮೇಲೆ ಬಿದ್ದು, ನನ್ನ ಮಗನನ್ನು ಉಳಿಸಿಕೊಡು ತಂದೆ ಎಂದು ಗೊರಗು ಗೊರಗ ತೋಡಿದಳು. ತನ್ನ ಎಲ್ಲ ಒಂದು ಸಂಕಷ್ಟ ಹೇಳಿದಳು. ಸಿದ್ಧಾರೂಢರಿಗೆ ಅವರು ಮೊದಲೇ ಆರೂಢರು, ತೀಕ್ಷ್ಣ ಒಂದು ಸೂಕ್ಷ್ಮ ದೃಷ್ಟಿಯಿಂದ ಅವರಿಗೆಲ್ಲವೂ ಗೊತ್ತಾಗಿತ್ತು. ಸಿದ್ಧಾರೂಢರಿಗೆ ಆ ತಾಯಿಯ ಬಗ್ಗೆ ಕರುಣೆ ಹುಟ್ಟಿತು. ಅವಳ ಭಾಗ್ಯಮ್ಮಳನ್ನು ಸಂತೈಸುತ್ತಾ, ಮಗಳೇ, ಯಾಕೆ ಅಳುತ್ತಿ? ನಿನ್ನ ಮಗನಿಗೆ ಏನೂ ಆಗೋದಿಲ್ಲ ಎಂದು ಅಭಯವಿತ್ತು. ಆ ಮಗುವಿದ್ದಲ್ಲಿಗೆ ಬಂದು ಆತನ ಹಣೆಯ ಹಣೆಗೆ ತಮ್ಮ ಅಮೃತ ಹಸ್ತದಿಂದ ಭಸ್ಮ ಲೇಪಿಸಿದರು. ಅವರ ಸ್ಪರ್ಶದಿಂದಲೇ ಮರುಜನ್ಮ ಪಡೆದಂತಾಗುತ್ತದೆ ಆ ಮಗು. ಕೂಡಲೇ ಮಗುವಿನ ಒದ್ದಾಟ ಸಂಕಟಗಳ ಕಡಿಮೆಯಾಗಿ ಅವನಿಗೆ ಗಾಢವಾದ ನಿದ್ರೆ ಆವರಿಸಿತು. ನಂತರ ಸಿದ್ಧಾರೂಢರು ಭಾಗ್ಯಮ್ಮಳಿಗೆ ಧೈರ್ಯದಿಂದಲೂ ಇರಲು ಸೂಚಿಸಿ ಹೊರಟು ಹೋದರು. ನೋಡಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಮಾತ್ರ ನಮ್ಮನ್ನು ರಕ್ಷಣೆ ಮಾಡುತ್ತಾನೆ. ದ್ರೌಪದಿಯು ಕೂಡ ತನ್ನ ನಂಬಿದ ಗುರು ಶ್ರೀಕೃಷ್ಣ ಪರಮಾತ್ಮ ಮಾತ್ರ ರಕ್ಷಣೆ ಮಾಡುತ್ತಾನೆ. ಐದು ಜನ ಗಂಡಂದಿರಿದ್ದರೂ ಕೂಡ. ಎರಡು ದಿನಗಳಿಂದಲೂ ನಿದ್ರೆ ಇಲ್ಲದ ಭಾಗ್ಯಮ್ಮಳು ಮಗುವಿನ ಹತ್ತಿರದಿಂದಲೇ ಅದ್ ಅಡ್ಡಾಡಿದಳು. ಅವಳಿಗೂ ನಿದ್ರೆ ಆವರಿಸಿತು. ಬೆಳಗ್ಗೆ ಭಾಗಮ್ಮಳಿಗೆ ಎಚ್ಚರವಾದಾಗ ಮಗು ಸಂಪೂರ್ಣ ನಿರು ಆರೋಗ್ಯವಂತವಾಗಿ ತನ್ನ ಬಾಲ ಭಾವುಕನಾಸರವಾಗಿ ಏನೇನೋ ಆಟಿಕೆಗಳನ್ನು ತಗೊಂಡು ಆಡುತ್ತಿತ್ತು. ಗೋಜ ಅದನ್ನು ನೋಡಿದ ಆತನ ಜ್ವರ ಗೆಜ್ಜೆಯಲ್ಲಿದ್ದ ಗಂಟುಗಳೆಲ್ಲ ಮಾಯವ ಮಾಯವಾಗಿದ್ದವು. ಭಾಗಮ್ಮಳಿಗೆ ಎಲ್ಲಿಂದಲ ಒಂದು ಸಂತೋಷ ಉಕ್ಕಿ ಹರಿಯುತ್ತಿತ್ತು. ತಾಯಿ ಎಚ್ಚೆತ್ತುಕೊಂಡು ನೋಡಿದಾಗ ಸಂತೋಷ ಉಕ್ಕಿ ಹರಿತ. ಅವ್ವ, ನನಗೆ ಹೊಟ್ಟೆ ಹಸಿದವಾಗಿದೆ, ಏನಾದರೂ ಹೊಟ್ಟೆ ಮಗೆ ಕೊಡು ಎಂದು ಕೇಳಿದಾಗ ತಾಯಿ ಭಾಗ್ಯಮ್ಮಳು ಇದು ಗುರುಕರುಣೆಯ ಪ್ರಭಾವವೇ ಹೊರತು ಬೇರೇನೂ ಅಲ್ಲವೆಂಬುದನ್ನು ಮನಗಂಡು ಸಂತೋಷದಿಂದ ಆ ಮಗುವಿನ ಅರಳಿನ ಹಿಟ್ಟಿನಿಂದ ಗಂಜಿ ಮಾಡಿ ಕುಡಿಸಿದಳು. ಮರುದಿನವೇ ಟೆಲಿಗ್ರಾಮ್ದಿಂದ ಸುದ್ದಿ ತಿಳಿದ ರಾಮಕೃಷ್ಣನು ಗಾಬರಿಯಿಂದ ಹುಬ್ಬಳ್ಳಿಗೆ ಬಂದನು. ಆದರೆ ಮನೆಯಲ್ಲಿ ಹೆಂಡತಿ ಹಾಗೂ ಮಕ್ಕಳು ಆರೋಗ್ಯವಾಗಿರುವುದನ್ನು ಕಂಡು ವಿಸ್ಮಯಗೊಂಡನು. ಭಾಗ್ಯವತಿಯ ನಡೆದ ವಿಷಯವನ್ನೆಲ್ಲ ಗಂಡನೆದುರು ವಿವರವಾಗಿ ತಿಳಿಸಿದಳು. ದಂಪತಿಗಳಿಬ್ಬರು ಸಿದ್ಧಾರೂಢರ ಗುರುಗಳ ಅಪರಿಮಿತ ಕರುಣೆಯನ್ನು ಶ್ಲಾಘಿಸುತ್ತಾ ಮರುದಿವಸ ಪ್ರಾತಃ ಕಾಲದಲ್ಲೇ ಸ್ನಾನ ಮಾಡಿ ತಮ್ಮ ಮಕ್ಕಳನ್ನೆಲ್ಲ ಕರೆದುಕೊಂಡು ಸಿದ್ಧ ಆಶ್ರಮಕ್ಕೆ ಬಂದರು. ಗುರುಗಳ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರ ಗುರುಮಹಿಮೆಯನ್ನು ಪರಿಪರಿಯಾಗಿ ಕೊಂಡಾಡಿ ಧನ್ಯತೆಯನ್ನು ಪಡೆದರು.
ಈ ತಾತ್ಪರ್ಯ ಇಷ್ಟೇ ಅಂದರೆ, ನಮಗೆ ನಿಜವಾದ ಬಂಧುಗಳೇ ಅಂದರೆ ಆಪತ್ಕಾಲದಲ್ಲಿ ನಮ್ಮ ಆಪತ್ತವನ್ನು ಯಾರು ಕಳೆಯುತ್ತಾರೆ ಅವರೇ ನಿಜವಾದ ಬಂಧುಗಳು. ಬಂಧುಗಳು ಬಂದುಂಡು ಹೋಗುವರು, ಬಂಧನವ ಕಳೆಯಲಾರೆಂದು ಗುರುಗಳು ಹೇಳುತ್ತಾರೆ. ನಮ್ಮ ಎಲ್ಲ ಶರಣರು ಹೇಳ್ಕೊತಾ ಬಂದಿದ್ದಾರೆ, ಬಂಧುಗಳು ಬಂದುಂಡು ಹೋಗುತ್ತಾರೆ, ಬಂಧನವ ಕಳೆಯಲಾರರು. ಬಂಧನವ ಕಳೆಯಬೇಕಾದರೆ ನಮ್ಮ ಕೂಡಲ ಸಂಗನ ಬಸವೇಶ್ವರನ ನಮ್ಮ ಶರಣರ ಒಂದು ಸಂಘದಲ್ಲಿ ನಾವು ಬರಬೇಕು. ಆರೂಢರಂಥ ಗುರುಗಳನ್ನು, ಆರೂಢರಂಥ ಲೀಲಾ ಮಹಿಮಾ ಪುರುಷರನ್ನು ಲೀಲೆಗಳನ್ನು ಓದುತ್ತಾ ಅವರ ಸ್ಮರಣೆಯನ್ನು ಮಾಡುತ್ತಾ ಇವತ್ತಿನವರೆಗೂ ಕೂಡ ಸಿದ್ಧಾರೂಢರು ತಮ್ಮ ನಂಬಿದ ಭಕ್ತರಿಗೆ ಅವರ ಒಂದು ರಕ್ಷಣೆ ಕೊಡುತ್ತಾರೆ. ನಮ್ಮ ನಿಮ್ಮೆಲ್ಲರಿಗೂ ಕೂಡ ಆರೂಢರು ರಕ್ಷಣೆ ಮಾಡಲೆಂದು ಹಾರೈಸುತ್ತಾ ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.